ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 64ನೇ ಮಠವನ್ನ ನಾನು ಇಂದು ಬೆಂಗಳೂರಿನ ಸಂಜಯ್ ನಗರದಂತಹ ಶ್ರೀ ರಾಯರ ಒಂದು ಸನ್ನಿಧಿಯನ್ನ ತೋರಿಸುತ್ತಾ, ದರ್ಶನವನ್ನು ಮಾಡುತ್ತಾ, ಇಲ್ಲಿನ ಸ್ಥಳ ಮಹಿಮೆ, ಇಲ್ಲಿನ ಒಂದು ಅನುಭವವನ್ನ ಹಂಚಿಕೊಳ್ಳುತ್ತಾ ಶ್ರೀ ರಾಘವೇಂದ್ರ ದರ್ಶನವನ್ನ ಮಾಡೋಣ ಬನ್ನಿ. ಪುಟ್ರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಮುಖೋಭ್ಯ ಪ್ರಸಾದೇನ ಮುಕುಂದಶನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪವನ್ನು ಹೊತ್ತಂತಹ Rayarabhaktha ಚಾನಲ್ ಇಂದು ತಮಗೆಲ್ಲರಿಗೂ ತೋರಿಸುವಂತಹ ಮಠದರ್ಶನವೆಂದರೆ ಸಂಜಯ್ ನಗರದಲ್ಲಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಸನ್ನಿಧಿ. ಅಂದರೆ ಈ ಒಂದು MatadaDarshana ಸಂಕಲ್ಪವನ್ನ ವೈಯಕ್ತಿಕವಾಗಿ ಪ್ರಾರಂಭ ಮಾಡಿದಂತಹ ನಾನು ಎಷ್ಟೋ ಜನಕ್ಕೆ ಒಂದು ಸಹಾಯವಾಗ್ತಿದೆ ಅನ್ನೋದು ನನಗೆ ಯಾವ ಚಿಂತೆಯಲ್ಲೂ ಗೊತ್ತಾಗ್ತಿರಲಿಲ್ಲ. ಇಷ್ಟು ಒಂದು ಪುಣ್ಯಕಾರ ಮಾಡ್ತೀನಿ, ನನಗೋಸ್ಕರ ಮಾಡ್ಕೋತೇನೆ ಅನ್ಕೊಂಡಿದ್ದೆ. ಬಟ್ ಇದು ತಿಳಿತಾ ಇದೆ ಬಹಳಷ್ಟು ಜನಕ್ಕೆ, ಸಾವಿರಾರು ಜನಕ್ಕೆ ಒಳ್ಳೇದಾಗ್ತಿದೆ ಅಂತ. 64ನೇ ಮಠವನ್ನ ಸಂಜಯ್ ನಗರದಂತಹ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ತೋರಿಸ್ತಿದ್ದೇನೆ. ಅಂದ್ರೆ ಮಹಾಮಹಿಮರಾದಂತಹ ಒಂದು ರಾಘವೇಂದ್ರ ಸ್ವಾಮಿಗಳು ಅವರ ಚೈತನ್ಯ ಅಂದ್ರೆ ನಾವು ಅವ್ರನ್ನ ಪ್ರತ್ಯಕ್ಷವಾಗಿ ನೋಡಿಲ್ಲ, ಆದ್ರೂ ಕೂಡ ಪರೋಕ್ಷವಾಗಿ ಅವರ ತೋರಿಸುವಂತಹ ಅನುಭವಗಳು, ಪವಾಡಗಳು ಮತ್ತೆ ಅವರಿಂದ ಕಲಿಬೇಕಾದಂಥ ಬಹಳಷ್ಟಿದೆ. ಅಂತರದಲ್ಲಿ ಈ ಬೃಂದಾವನದಲ್ಲಿರುವಂತಹ ಅವರ ಮೂರ್ತಿಯನ್ನು ನೋಡಿದೆ. ಸೊ ಆ ಒಂದು ಕಳೆ, ಆ ಒಂದು 22-23 ವರ್ಷದ ಅಂತ ಇರುವಂತಹ ಮಖದ ಕಳೆ ಆ ತರ ಇದೆ. ಅಂದ್ರೆ ಅವರಲ್ಲಿ ಮಖದ ಕಳೆ ಅಂತಲ್ಲ, ಅವರಲ್ಲಿರುವಂಥ ತೇಜಸ್ಸು, ಅವರೆಂತ ಇರುವಂತಹ ವಿದ್ಯೆ, ಈ ದೈವತ್ಯ ಎಲ್ಲವನ್ನ ತೋರಿಸುತ್ತೆ. ಅಂತೆಯೇ ಈ ಮಠದ ಒಂದು ಪರಿಚಯ, ಸ್ಥಳ ಮಹಿಮೆ ಎಲ್ಲವನ್ನ ತಿಳಿಸ್ತಾ ಬರ್ತೇನೆ. ನಮ್ಮ ಕಾರ್ಯದರ್ಶಿಗಳಾದಂತಹ ದೇಸಾಯಿರವರು ಈ ಒಂದು ಸಂಪೂರ್ಣ ಈ ಮಠದ ಒಂದು ಸಂಪೂರ್ಣ ವಿವರವನ್ನು ಕೊಡಬೇಕಾಗಿ ವಿನಂತಿ.
ಹರೇ ಶ್ರೀನಿವಾಸ. ಗುರು ಸಾರ್ವಭೌಮರ ಈ ಒಂದು ಜಾಗದಲ್ಲಿ ದೇವಸ್ಥಾನದ ನಿರ್ಮಾಣದ ಕಾರ್ಯಕ್ಕೆ ಸಂಕಲ್ಪವನ್ನು ಮಾಡಿದಾಗ ನಮ್ಮ ರಾಘವೇಂದ್ರ ಸೇವಾ ಸಮಿತಿ ಅನ್ನೋ ಒಂದು ಸಣ್ಣ ಸಂಸ್ಥೆ ಮನೆ ಮನೆಗಳಲ್ಲಿ ನಾವೆಲ್ಲರೂ ಪಾರಾಯಣವನ್ನು ಮಾಡುವ ಮೂಲಕ ಪ್ರಾರಂಭ ಆಗಿರೋದು. ಆ ನಂತರದಲ್ಲಿ ಒಬ್ಬರು ಭಕ್ತರು ಪ್ರಹ್ಲಾದ ರಾಜರನ್ನು ಕೊಟ್ಟು, ನೀವು ಇಷ್ಟೊಂದು ಮಾಡ್ತೀರಿ, ನಿಮಗೊಂದು ಮೂರ್ತಿ ಇಲ್ಲ, ಹಾಗೆ ಕೂತು ಮಂತ್ರಗಳನ್ನು ಹೇಳ್ತೀರಿ, ಅಷ್ಟೋತ್ತರವನ್ನು ಮಾಡ್ತೀರಿ, ಪ್ರಹ್ಲಾದ ರಾಯರನ್ನು ಕೊಡ್ತೀನಿ ಅಂತ ಕೊಟ್ಟರು. ಆ ಪ್ರಹ್ಲಾದ ರಾಜರೇ ಇವತ್ತಿನ ದಿವಸ ಅಲ್ಲಿ ಆಸೀನರಾಗಿ ಸನ್ನಿಹಿತರಾಗಿರುವಂಥದ್ದು. ನಂತರದಲ್ಲಿ ನಮ್ಮದೇ ಆದಂಥ ಒಂದು ಮಠ ಬೇಕು ಅನ್ನೋ ದೃಷ್ಟಿಯಲ್ಲಿ ನಮ್ಮ ಪ್ರಯತ್ನವನ್ನು ಪ್ರಾರಂಭ ಮಾಡಿದ್ವಿ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ಈ ಒಂದು ಜಾಗವನ್ನು ಮಂಜೂರು ಮಾಡಿ ನಮಗೆ ಇಷ್ಟೊಂದು ದೊಡ್ಡ ವಿಶಾಲವಾದ ಜಾಗದಲ್ಲಿ ಗುರುಗಳ ಬರಬೇಕು ಅನ್ನುವಂಥ ಸಂಕಲ್ಪವನ್ನು ಮಾಡಿದರು. ಅಂತಹ ಸಂದರ್ಭದಲ್ಲಿ ಪರಮ ಪೂಜ್ಯ ನಮ್ಮ ಗೌರವಾಧ್ಯಕ್ಷರಾದಂಥ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಪರಮಾನುಗ್ರಹದಿಂದ ಈ ಒಂದು ಜಾಗ ನಮ್ಮ ಈ ರಾಘವೇಂದ್ರ ಸೇವಾ ಸಮಿತಿಗೆ ಕೈ ಸೇರಿ 1995ರಲ್ಲಿ ಅದು ನಮ್ಮ ಸುಪರ್ದಿಗೆ ಬಂದ ಮೇಲೆ ಗುರುಗಳ ಒಂದು ವಿಶೇಷ ಕಾರುಣ್ಯದಿಂದ ನಮ್ಮ ವಿದ್ಯಾಮಾನ್ಯ ತೀರ್ಥರು ಮತ್ತು ಪೇಜಾವರ ಮಠಾಧೀಶರು ಇಬ್ಬರು ಗುರುಗಳು ಮತ್ತು ಶಿಷ್ಯರು ಜೊತೆಯಾಗಿ ಈ ಭೂಮಿ ಪೂಜೆಯನ್ನ ಮಾಡುವ ಮೂಲಕ ಇದಕ್ಕೆ ಚಾಲನೆ ಕೊಟ್ಟಿರುವಂತಹದ್ದು.
ಗುರುಗಳು ಶಿಷ್ಯರು
ಅಂಥ ಒಂದು ಪುಣ್ಯ ಭೂಮಿ ಈ ಒಂದು ಕ್ಷೇತ್ರದಲ್ಲಿ ರಾಯರ ಆಗಮನ ಆಗಬೇಕು, ಪಟ್ಟಾಭಿರಾಮ ದೇವರ ಪೂಜೆ ಆಗಬೇಕು, ಇದೆಲ್ಲವನ್ನು ಹರಿಸಲಿಕ್ಕೆ ನಮ್ಮ ಮುಖ್ಯ ಪ್ರಾಣದೇವರು ಅಲ್ಲಿ ಉಪಸ್ಥಿತರಿರಬೇಕು ಅನ್ನೋದು ಅವರ ಸಂಕಲ್ಪ. ಆ ನಿಟ್ಟಿನಲ್ಲಿ ನಾವು 1998ರಲ್ಲಿ ಗುರುಗಳ ಒಂದು ಅಮೃತ ಹಸ್ತದಿಂದ, ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಪರಮ ಪೂಜ್ಯ ಗುರುಗಳ ಅಮೃತ ಹಸ್ತದಿಂದ ಪ್ರತಿಷ್ಠಾಪನಾ ಕಾರ್ಯ ನೆರವೇರಿರುವಂಥದ್ದು.
ನಡೀತದೆ.
ನಂತರದಲ್ಲಿ ಒಂದು ದಿವಸವೂ ಕೂಡ ಮಠ ಹಿಂತಿರುಗಿ ನೋಡುವ ಪ್ರಮೇಯವೇ ಇಲ್ಲ. ಎಲ್ಲವನ್ನು ಅನುಗ್ರಹಿಸಿ ತಮ್ಮ ಇಡೀ ಪುಣ್ಯದ ಫಲವನ್ನ ಈ ಒಂದು ವೃಂದಾವನದಲ್ಲಿ ತಾವು ಇಡುವ ಮೂಲಕ ನಮ್ಮನ್ನ ಉದ್ಧರಿಸಿದಂಥ ವಿಶೇಷ ತೀರ್ಥ ಶ್ರೀಪಾದಂಗಳವರಿಗೆ ನಮ್ಮ ಅನಂತ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಶಾಲಿಗ್ರಾಮಗಳನ್ನು ಸ್ವತಃ ತಂದು ಅಲ್ಲಿ ಸನ್ನಿಹಿತರಾಗಿ ಮಾಡಿ ದೇವರ ಸಾನ್ನಿಧ್ಯವನ್ನು ಸಂಪೂರ್ಣವಾಗಿ ಮಾಡಿರುವಂಥ ವಿಶೇಷ ಸೇವೆ ಗುರುಗಳಿಂದ ನಮ್ಮ ಕೃಪಾ ಕಟಾಕ್ಷ ಬೀರಿರುವಂಥ. ನಂತರದಲ್ಲಿ ರಾಘವೇಂದ್ರ ಸೇವಾ ಸಮಿತಿ ಎಲ್ಲ ಭಕ್ತರಿಗೆ ಬೇಕಾದಂಥ ಅನುಕೂಲಗಳನ್ನು ಮಾಡುವ ನಿಟ್ಟಿನಲ್ಲಿ ತನ್ನದೇ ಆದಂಥ ಒಂದು ಯೋಚನೆಯನ್ನು ಪ್ರಾರಂಭ ಮಾಡ್ತದೆ. ನಂತರದಲ್ಲಿ ಎಲ್ಲ ನಾವು ಹಿರಿಯರು ಮಾಡಿದರೆ ಇದು ಸಾಧ್ಯವಾಗಲಾರದು, ಯುವಕರನ್ನ ಸೇರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಆಂಜನೇಯ ಯುವಕ ಮಂಡಳಿ ಅನ್ನುವಂಥ ಒಂದು ಸಂಸ್ಥೆಯನ್ನ, ಉಪಸಂಸ್ಥೆಯನ್ನ ಪ್ರಾರಂಭ ಮಾಡಿರುವಂತಹದ್ದು.
ಹೌದು.
ಅದಕ್ಕೂ ಕೂಡ ಆ ನಾಮಕರಣವನ್ನ ನಮ್ಮ ಗೌರವಾಧ್ಯಕ್ಷರಾದಂಥ ವಿಶ್ವೇಶತೀರ್ಥ ಶ್ರೀಪಾದಂಗಳವರೇ ಮಾಡಿರುವಂತಹದ್ದು. ನಂತರದಲ್ಲಿ ಇಷ್ಟೆಲ್ಲ ಗುರುಗಳ ಅನುಗ್ರಹ ಆದ ಮೇಲೆ ಅವರ ಶಿಷ್ಯಂದ್ರೆ ಮಠದಲ್ಲಿ ಬರಬೇಕು ಅನ್ನುವ ಹಾಗೆ ನಮ್ಮ ಪ್ರಧಾನ ಅರ್ಚಕರಾದಂಥ ಪಂಡಿತ್ ಪುನೀತಾಚಾರ್ಯರು ಸುಧಾ ಪಾಠವನ್ನ ಮುಗಿಸಿ ಪಂಡಿತರಾಗಿ, ಸುಧಾ ಪಂಡಿತರಾಗಿ ಮಠದಲ್ಲಿ ಸೇವೆಗೆ ಮತ್ತೆ ಪುನಃ ಆಗಮಿಸಿರುವಂಥದ್ದು. ಈ ರೀತಿಯಾಗಿ ವಿಶೇಷವಾದ ಪವಾಡಗಳು, ಇವೆಲ್ಲ ಪವಾಡಗಳೇ.
ಹೌದು.
ಯಾಕಂದ್ರೆ ನಮಗೆ ಮಾಡುವ ಕಾರ್ಯಗಳನ್ನು ಸಂಕಲ್ಪ ಮಾಡಿದರೆ ಸಾಕು, ಭಕ್ತರಿಂದ ಅಷ್ಟೊಂದು ಸಹಾಯ ಹಸ್ತ ಮತ್ತು ತನು ಮನ ಧನದಿಂದ ಇಲ್ಲಿ ಕಾರ್ಯಗಳು ಸಂಪೂರ್ಣವಾಗಿರುವಂಥದ್ದು.
ಹೌದು.
ಇಷ್ಟೆಲ್ಲ ಆದ ಮೇಲೆ ಜ್ಞಾನ ಕಾರ್ಯಕ್ಕೆ ರಾಯರಿಗೆ ಅತ್ಯಂತ ಪ್ರಿಯವಾದಂಥ ಕೆಲಸ ಜ್ಞಾನ ಕಾರ್ಯ.
ಹಾ.
ನಮ್ಮ ಗೌರವಾಧ್ಯಕ್ಷರು ಹೇಳಿದ್ದ ಅದನ್ನೇ, ಒಂದು ಜ್ಞಾನ ಕಾರ್ಯ ಮತ್ತು ನಿತ್ಯ ಶ್ರಾದ್ದ ಕರ್ಮಗಳು ಇವು ನಿರಂತರವಾಗಿ ನಡೆಯುವಂತೆ ನೋಡ್ಕೊಳ್ಬೇಕಾದದ್ದು ನಿಮ್ಮ ಜವಾಬ್ದಾರಿ ಅಂತ. ಆ ನಿಟ್ಟಿನಲ್ಲಿ ವೇದವ್ಯಾಸ ಮಂದಿರವನ್ನು ಕಟ್ಟಬೇಕು ಅನ್ನುವಂಥ ಆಲೋಚನೆಯನ್ನ ಮಾಡಿದಾಗ ನಮ್ಮ ಸಂಕಲ್ಪ ಮಾಡಿ ಒಂದೇ ವರ್ಷದಲ್ಲಿ ವೇದವ್ಯಾಸ ಭವನದ ನಿರ್ಮಾಣವಾಯಿತು. ಅಲ್ಲಿ ಎಲ್ಲ ಕಾರ್ಯಗಳು ನಡೆಯುವಂತೆ ಪ್ರತಿನಿತ್ಯ ಜ್ಞಾನ ಕಾರ್ಯ ನಮ್ಮ ವೇದವ್ಯಾಸ ಮಂದಿರದಲ್ಲಿ ನಡೀತದೆ. ನಂತರದಲ್ಲಿ ವರ್ಷದಿಂದ ವರ್ಷಕ್ಕೆ ಆರಾಧನಾ ಮಹೋತ್ಸವ, ಮತ್ತು ಪಟ್ಟಾಭಿರಾಮ ದೇವರ ರಾಮನವಮಿ ಮತ್ತು ಮಧ್ವನವಮಿ, ಇವು ಮೂರು ಮಹತ್ತರವಾದಂತಹ ಕಾರ್ಯಗಳು. ಯಾಕಂದ್ರೆ ಎಲ್ಲರೂ ಇಲ್ಲಿ ಸನ್ನಿಹಿತರಾಗಿರುವಂತಹದ್ದು. ಇದೆಲ್ಲವನ್ನ ಅತ್ಯಂತ ವ್ಯವಸ್ಥಿತವಾಗಿ ರಾಘವೇಂದ್ರ ಸೇವಾ ಸಮಿತಿ ಮುನ್ನಡೆಸಿಕೊಂಡು ಬರ್ತಾ ಇದೆ. ನಮ್ಮ ದೊಡ್ಡದಾದಂತಹ ಒಂದು ರಾಜಬೀದ ರಥೋತ್ಸವ ನಡೀತದೆ. ನಂತರದಲ್ಲಿ ನಿತ್ಯ ಪ್ರಾಕಾರೋತ್ಸವಕ್ಕಾಗಿ ಒಂದು ಪ್ರತ್ಯೇಕ ರಥವನ್ನ ಇಲ್ಲಿ ಆಯೋಜನೆ ಮಾಡಲಾಗಿದ್ದೀವಿ. ಬೆಳ್ಳಿ ಪಲ್ಲಕ್ಕಿಯನ್ನ ಭಕ್ತಾದಿಗಳು ಸೇರಿ ಕೊಟ್ಟಿರುವಂತಹದ್ದಿದೆ. ಹೀಗೆ ಒಂದಾದ ಮೇಲೆ ಒಂದು ಯೋಜನೆಗಳನ್ನು ಸಮಿತಿ ಹಮ್ಮಿಕೊಳ್ತಾ ಬಂದದ್ದು ವಿಶೇಷವಾದಂಥ. 2021ರಲ್ಲಿ ನಾವು ಎಲ್ಲರ ಆರೋಗ್ಯಕ್ಕಾಗಿ ನಮ್ಮ ಧನ್ವಂತರಿ ದೇವರು ಬರಬೇಕು. ಯಾಕಂದ್ರೆ ಅದು ಕರೋನಾ ಸಮಯ, ಎಲ್ಲರೂ ಕಂಗೆಟ್ಟಂಥ ಆದ ಸಂದರ್ಭದಲ್ಲಿ ನಮ್ಮ ಆರೋಗ್ಯಕ್ಕಾಗಿ ನಾವು ಧನ್ವಂತರಿ ದೇವರನ್ನು ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂಥ ಒಂದು ಭಕ್ತರ ಸಂಕಲ್ಪ.
ಹೌದು,
ಒಬ್ಬ ಭಕ್ತರು ಅದಕ್ಕೆ ಸೂಚನೆಯನ್ನ ಕೊಟ್ಟಾಗ ಸಮಿತಿ ಅದಕ್ಕೆ ಸ್ಪಂದಿಸ್ತದೆ. ತಕ್ಷಣದಲ್ಲಿ ಅದಕ್ಕೆ ಬೇಕಾದಂತಹ ವ್ಯವಸ್ಥೆಗೆ ಚಾಲನೆಯನ್ನ ಕೊಟ್ಟಾಗ ಗುರುಗಳ ಅನುಮತಿ, ಯಾಕಂದ್ರೆ ಏನ್ ಮಾಡಿದ್ರು ನಮ್ಮ ವಿಶ್ವೇಶ ತೀರ್ಥ ಶ್ರೀಪಾದಂಗಳರ ಅನುಮತಿ ಮಂತ್ರಾಕ್ಷತೆ ಬೇಕೇ, ಅದನ್ನ ಸ್ವೀಕರಿಸಿ ಬಂದ ಮೇಲೆ ಅದಕ್ಕೆ ಚಾಲನೆಯನ್ನ ಕೊಟ್ವಿ.
ಬೇಕೇ ಬೇಕು.
ಆ ನಂತರದಲ್ಲಿ 2021ರಲ್ಲಿ ನಮ್ಮ ಧನ್ವಂತರಿ ದೇವರು ಇಡೀ ಬೆಂಗಳೂರಲ್ಲಿ ಪ್ರಥಮ ಬಾರಿಗೆ ಪ್ರತಿಷ್ಠಾಪನೆಗೊಂಡಂತಹ ಧನ್ವಂತರಿ ದೇವರು ಜೊತೆಗೆ ನಮ್ಮ ಗಣಪತಿ ಮಹಾಕ್ಷಿಪ್ರಪ್ರಸಾದ ಮಹಾಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ವಿ.
ಹೌದು, ಶೇಷದೇವ.
ನಂತರದಲ್ಲಿ ಶೇಷದೇವರು ಇಲ್ಲಿ ಪ್ರತಿಷ್ಠಾಪನೆಯಾಗಿ ಈ ಎಲ್ಲ ಕಾರ್ಯಗಳನ್ನ ಮಾಡಲಿಕ್ಕೆ ಒಂದು ಇಷ್ಟು ಭಕ್ತರ ಅನುಕೂಲಕ್ಕಾಗಿ ಮಾಡಬೇಕಾದಂತಹ ಕಾರ್ಯಗಳನ್ನ ಬೆಳೆಸಲಿಕ್ಕೆ ಭಕ್ತರ ಸಂಖ್ಯೆ ಜಾಸ್ತಿ ಆದಾಗ ಜಾಗ ಜಾಸ್ತಿ ಬೇಕಾಯಿತು. ಹೀಗಾಗಿ ಪರಿಮಳ ಮಂದಿರವಾದ ನಿರ್ಮಾಣವಾಯಿತು. ರಾಘವೇಂದ್ರ ಸ್ವಾಮಿಗಳ ರಚನೆ ಮಾಡಿರಂಥ ಪರಿಮಳ ಗ್ರಂಥದ ನೆನಪಿಗಾಗಿ ಎಲ್ಲರೂ ಕೂಡ ನಿತ್ಯ ಪರಿಮಳವನ್ನ ಬಾಯಲ್ಲಿ ಬರೋ ಹಾಗೆ ಪರಿಮಳ ಭವನದ ನಿರ್ಮಾಣವನ್ನ ನಾವು ಮಾಡಿದ್ವಿ. ಆ ಪರಿಮಳ ಮಂದಿರದಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಅನುಕೂಲ ಆಗಿರುವಂತಹದ್ದು. ಈ ಎಲ್ಲ ಕಾರ್ಯಗಳನ್ನ ಮಾಡ್ತಾ ಸಮಿತಿ ತನ್ನದೇ ಆದಂತಹ ಯೋಜನೆಗಳನ್ನು ರೂಪಿಸಿಕೊಳ್ತಾ, ಮತ್ತೊಂದು ವಿಶೇಷತೆ ನಮ್ಮ ಮಠದಲ್ಲಿರೋದು ಅಂದ್ರೆ ನಮ್ಮ ಈ ಇಡೀ ಕಟ್ಟಡದ ಒಂದು ಹನಿ ನೀರು ನಾವು ಹೊರಗಡೆ ಬಿಡೋದಿಲ್ಲ. ಅದು ಭೂಮಿಯಲ್ಲಿ ಹೋಗುವ ಹಾಗೆ ಇಂಗು ಗುಂಡಿಗಳನ್ನ ಮಾಡಿ ಇದೊಂದು ನಾವು ಪರಿಸರಕ್ಕೆ ಕೊಡಮಾಡುವಂತ ಒಂದು ಕೃತಜ್ಞತಾ ಸಲ್ಲಿಕೆ.
ಕಾರ್ಯ.
ಹೀಗಾಗಿ ಅದನ್ನ ಭೂಮಿಯಲ್ಲಿ ಇಂಗುಗುಂಡಿಗಳ ಮೂಲಕ ನೀರನ್ನು ಸಂಗ್ರಹ ಮಾಡುವಂತಹದ್ದು. ನಮಗೆ ದಿನಂಪ್ರತಿ 12 ತಿಂಗಳು ಬಾವಿಯಲ್ಲಿ ನೀರಿರ್ತದೆ, ಅಷ್ಟು ವ್ಯವಸ್ಥೆ.
ಹೌದು
ಎಲ್ಲ ಗುರುಗಳ ವಿಶೇಷ ಅನುಗ್ರಹ, ಅವರ ಪವಾಡವೇ ಸರಿ ನಮ್ಮ ಈ ಎಲ್ಲ ಕಾರ್ಯಗಳಿಗೆ.
ಹೌದು.
ಜೊತೆಗೆ ನಮ್ಮ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರು ಪರಿಮಳ ಮಂದಿರದ ಭೂಮಿ ಪೂಜೆಯನ್ನ ನಡೆಸಿದಂಥದ್ದು. ಸುವಿದ್ಯೇಂದ್ರ ತೀರ್ಥ ಶ್ರೀಪಾದಂಗಳವರಿಂದ ನಮ್ಮ ಧನ್ವಂತರಿ ದೇವರು ಮತ್ತು ಗಣಪತಿಯ ಪ್ರತಿಷ್ಠಾಪನೆ ಮತ್ತು ಪರಿಮಳ ಮಂದಿರದ ಉದ್ಘಾಟನೆ ಎಲ್ಲ ಕಾರ್ಯಗಳನ್ನ ಮಾಡಿ ಇತ್ತೀಚೆಗೆ ತಾನೇ ನಾವು ಕಾರ್ಯವನ್ನು ಮುಗಿಸಿ ಮೊನ್ನೆ ತಾನೇ ಆರಾಧನಾ ಮಹೋತ್ಸವವನ್ನು ನಾವು ಮಾಡಿದ್ದೀವಿ. ಅದರಲ್ಲಿ ವಿಶೇಷತೆ ಅಂದರೆ ಆಂಜನೇಯ ಯುವಕ ಮಂಡಳಿ ನಡೆಸುವಂಥ ವಿಶೇಷ ಫಲಾಭಿಷೇಕ ಮತ್ತು ವಿಶೇಷವಾದ ಅಲಂಕಾರ ವ್ಯವಸ್ಥೆ. ನಮ್ಮ ಪ್ರಧಾನ ಅರ್ಚಕರು ಮತ್ತು ನಮ್ಮ ಆಂಜನೇಯ ಯುವಕ ಮಂಡಳಿಯಾದಂಥ ಕಾರ್ಯದರ್ಶಿಯಾದಂಥ ಜಯಂತ್ ಅವರು ತಮ್ಮ ವಿವರಣೆಯನ್ನು ಕೊಡ್ತಾರೆ. ಅದನ್ನು ತಾವು ಗಮನಿಸಬೇಕು ಅಂತ ವಿಜ್ಞಾಪನೆ.
ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಯಶಾಃ ಶ್ರೀ ಮಧ್ವಮತುದಾಬ್ಧಿ ಚಂದ್ರೋವತು ಸದಾನಘಃ ಎಂಬುದಾಗಿ ಆ ರಾಘವೇಂದ್ರ ಸ್ತೋತ್ರದಲ್ಲಿ ವರ್ಣಿಸಿರುವ ಹಾಗೆ ಒಬ್ಬೊಬ್ಬ ಭಕ್ತರಿಗೆ ಒಂದೊಂದು ರೀತಿಯಾದಂತಹ ಮಹಿಮೆಗಳನ್ನು ತೋರಿಸಿಕೊಟ್ಟಿರುವಂಥದ್ದು ರಾಯರ ವಿಶೇಷತೆ. ಎಷ್ಟು ಪವಾಡಗಳನ್ನು ಶ್ರವಣ ಮಾಡಿದರೂ ಅದಕ್ಕೆ ಪುನಃ ಪುನಃ ಇನ್ನೂ ಸೇರ್ತಾನೇ ಇರುತ್ತೆ. ಇಷ್ಟು ವರ್ಷಗಳು, 353 ವರ್ಷಗಳು ಕಳೆದಿದ್ರೂ ಕೂಡ ಆ ಪವಾಡಗಳು ಇನ್ನೂ ಕೂಡ ಯಾವತ್ತಿಗೂ ಕಡಿಮೆ ಅನಿಸಿಲ್ಲ. ಆ ಸ್ತೋತ್ರದಲ್ಲೇ ವರ್ಣಿತವಾಗಿರುವ ಹಾಗೆ ಸಂತಾನ, ಸಂಪತ್, ಪರಿಶುದ್ಧ ಭಕ್ತಿ, ವಿಜ್ಞಾನ, ವಾಗ್ದೇಹ ಸುಪಾಠವಾದೀನ್ ದತ್ವ ಹೇಳುವ ಹಾಗೆ ರಾಯರನ್ನು ಒಮ್ಮೆ ಭಕ್ತಿಯಿಂದ ಸ್ಮರಣೆ ಮಾಡಿದರೂ ಸಾಕು, ಇಷ್ಟು ಫಲಗಳನ್ನೆಲ್ಲ ವರ್ಣನೆ ಮಾಡಿದ್ದಾರೆ. ಬೇಕಾದಷ್ಟು ಭಕ್ತರು ಬಂದು ಹೇಳ್ಕೊತಾರೆ, ಇಲ್ಲಿ ಸಂತಾನ ಆಗಿಲ್ಲ ಅಂತ ಬಂದಿದ್ದಾರೆ, ಗುರುಗಳಿಗೆ 7 ದಿವಸ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಎಂಬುದಾಗಿ ನಾವು ಹೇಳಿದಾಗ ಅದನ್ನು ಮಾಡಿ ಸಂತಾನ ಪಡೆದವರಿದ್ದಾರೆ, ಸಂಪತ್ತನ್ನು ಪಡೆದವರಿದ್ದಾರೆ. ಪರಿಶುದ್ಧವಾದ ಜ್ಞಾನ ಭಕ್ತಿಯನ್ನು ಕೊಡಲಿಕ್ಕೆ ನಿಮ್ಮ ಕಾರ್ಯದರ್ಶಿಗಳು ಹೇಳಿದ ಹಾಗೆ ಒಳ್ಳೆಯ ಅದ್ಭುತವಾದ ಜ್ಞಾನ ಕಾರ್ಯ ಪ್ರತಿನಿತ್ಯವೂ ಕೂಡ ಭಾಗವತಾದಿ ಶ್ರೇಷ್ಠ ಉತ್ಕೃಷ್ಟ ಗ್ರಂಥಗಳ ಪಾಠ ಪ್ರವಚನಗಳು ನಡೀತಾ ಇರುವಂಥದ್ದು. ಅಂತಹ ಪರಿಶುದ್ಧ ಭಕ್ತಿಯೂ ಕೂಡ ರಾಘವೇಂದ್ರರ ಒಂದು ಮಹಿಮೆಯಿಂದಲೇ ಕೊಟ್ಟಿರುವಂಥದ್ದು. ಪರಿಶುದ್ಧ ಭಕ್ತಿ, ವಿಜ್ಞಾನ, ವಾಗ್ದೇಹ ಸುಪಾಠವಾದಿ, ಕೈ ನೋವು, ಕಾಲು ನೋವು, ಬೆನ್ನು ನೋವು, ಹೀಗೆ ಯಾವುದೇ ರೀತಿಯಾದಂತಹ ನೋವುಗಳಿದ್ರೂ ಕೂಡ ಅದೆಲ್ಲ ರೀತಿಯಾದಂತಹ ರೋಗ ರುಜಿನಗಳನ್ನೆಲ್ಲ ದೂರೀಕರಿಸಿ ಭಕ್ತರನ್ನು ಉದ್ಧರಿಸ್ತಾ ಇರುವಂಥದ್ದು ಈ ಕ್ಷೇತ್ರದಲ್ಲಿ ನಡೆಯುವಂತಹ ಒಂದು ದೊಡ್ಡ ಪವಾಡ ಅದು. ಅಂತಹ ಇದು ಕೆಲವೇ ಕೆಲವು ಪವಾಡಗಳಷ್ಟೇ ಇವುಗಳು, ಇನ್ನು ಬೇಕಾದಷ್ಟು ಪವಾಡಗಳು ಇಲ್ಲಿ ನಡೆದಿರುವಂಥದ್ದು. ಅಂತಹ ಗುರುಗಳು ಇಲ್ಲಿ ಸನ್ನಿಹಿತರಾಗಿ ಭಕ್ತರನ್ನು ಉದ್ಧರಿಸ್ತಾ ಇರುವಂಥದ್ದು 25 ವರ್ಷಗಳಷ್ಟು ದೀರ್ಘಕಾಲ ಅವರ ವೈಭವ ಮೊನ್ನೆ ರಾಘವೇಂದ್ರ ಆರಾಧನೆಯಲ್ಲಿ ಎಲ್ಲ ಕಡೆ ನಾವು ಗಮನಿಸಿದ್ದೇವೆ. ಅಂಗಸಂಸ್ಥೆಯಾಗಿ ಆ ಆಂಜನೇಯ ಯುವಕ ಮಂಡಳಿ ಇದೆಯೋ ಹಾಗೆ ಇನ್ನೊಂದು ಮಹಿಳಾ ಮಂಡಳಿ ಎಂಬುದಾಗಿ ಒಂದು ಭಜನಾ ಮಂಡಳಿ ಇರುವಂಥದ್ದು. ಅವರದ್ದು ಲಕ್ಷ್ಮೀ ಶೋಭಾನ ಭಜನಾ ಮಂಡಳಿ ಎಂಬುದಾಗಿ ಅದಕ್ಕೂ ಕೂಡ ನಾಮಕರಣ ಮಾಡಿರುವಂಥದ್ದು. ಅವರೂ ಕೂಡ ಯಥೇಚ್ಛವಾಗಿ ಈ ರಾಯರ ಸೇವೆಯಲ್ಲಿ ತೊಡಗಿಸಿಕೊಳ್ಳುವಂಥದ್ದು. ಹೆಣ್ಮಕ್ಳು ಅಂದ ಮಾತ್ರಕ್ಕೆ ಮನೆಯಲ್ಲೇ ಇರಬೇಕು, ಮನೆಯ ಕೆಲಸಗಳನ್ನೂ ಮಾಡಬೇಕು, ಅದರ ಜೊತೆಗೆ ಇಲ್ಲೂ ಕೂಡ ಬಹಳ ವಿಶೇಷವಾದಂತಹ ಸೇವೆ ಅವರದ್ದು. ಈ ರಾಯರ ಆರಾಧನೆಯಲ್ಲಾಗಲಿ, ಪಕ್ಷಮಾಸದ ದೀರ್ಘ ಸಮಯದಲ್ಲಾಗಲಿ ಈ 15 ದಿವಸಗಳು ಕೂಡ ಇಲ್ಲೇ ಇದ್ದುಕೊಂಡು ಬೆಳಿಗ್ಗೆಯಿಂದ ರಾತ್ರಿಯ ತನಕವೂ ಕೂಡ ಮನೆಯ ಕೆಲಸಗಳ ಜೊತೆಗೆ ಇಲ್ಲೂ ಕೂಡ ಬಂದು ನಿರಂತರವಾಗಿ ಸೇವೆಯನ್ನು ಮಾಡ್ತಾ, ಅಷ್ಟೇ ಅಲ್ಲದೆ ಭಜನಾ ಕಾರ್ಯಕ್ರಮ ಅದನ್ನೂ ಬಿಡಬಾರದು. ಅದನ್ನೂ ಬಿಡದೆ ನವವಿಧ ಭಕ್ತಿಗಳಲ್ಲಿ ಒಂದಾಗಿರುವಂಥ ಕೀರ್ತನೆ ಭಜನೆ ಅದನ್ನೂ ಕೂಡ ಮಾಡ್ತಾ ತಮ್ಮ ಸೇವೆಯನ್ನು ನಿರಂತರವಾಗಿ ನಡೆಸ್ತಾ ಇರುವಂಥದ್ದು. ಹೀಗೆ ರಾಘವೇಂದ್ರ ಸೇವಾ ಸಮಿತಿ, ಲಕ್ಷ್ಮೀ ಶೋಭಾನ ಭಜನಾ ಮಹಿಳಾ ಮಂಡಳಿ, ಹಾಗೆ ಆಂಜನೇಯ ಮಂಡಳಿ, ಮೂರು ಸಂಸ್ಥೆಗಳು, ಅಂಗಸಂಸ್ಥೆಗಳು ಇಲ್ಲಿ ನಿರಂತರವಾಗಿ ಸೇವೆಯನ್ನು ನಡೆಸ್ತಾ ಬಂದಿರುವಂಥದ್ದು.
1999ರಲ್ಲಿ ಪೇಜಾವರ ಗುರುಗಳಿಗೆ ಅಭಿನಂದನಾ ಕಾರ್ಯಕ್ರಮ ಅಂತ ನಮ್ಮ ಸಮಿತಿಯವರು ಹಮ್ಮಿಕೊಂಡು, ಪೇಜಾವರ ಗುರುಗಳು ಯಾವಾಗ ನಮ್ಮ ಮಠಕ್ಕೆ ಬಂದರು ಆಗ ನಮ್ಮ ಹಿರಿಯರ ಕಾರ್ಯಕರ್ತರು, ಈ ಹಿರಿಯರ ಕಾರ್ಯಕರ್ತರು ಏನಿದ್ದಾರೆ ಅವಾಗ ಸಣ್ಣ ಯುವಕರು, ಅವರೆಲ್ಲ ತಮ್ಮದೇ ನಿಟ್ಟಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ಆಗ ಗುರುಗಳು ಸ್ವತಃ ಪೇಜಾವರ ಗುರುಗಳು ಅದನ್ನು ನೋಡಿ, ಪೇಜಾವರ ಗುರುಗಳು ಯಾವಾಗ್ಲೂ ನೀವು ಅಬ್ಸರ್ವ್ ಮಾಡಿದ್ರೆ ಒಂದ್ ಮೂರು ಇಂಪಾರ್ಟೆಂಟ್ ಆಸ್ಪೆಕ್ಟ್ಸ್ ಏನು ಅಂದ್ರೆ, ಒಂದು ದೇಶ ಸೇವೆ, ಜೊತೆಯಲ್ಲಿ ಧರ್ಮ ಜಾಗೃತಿ ಹಾಗೂ ಯುವಕರ ಸಂಘಟನೆ. ಇವು ಮೂರು ತುಂಬಾ ಅವರಲ್ಲಿ ಪ್ರಮುಖವಾಗಿ ಕಾಣಬಹುದಾಗಿತ್ತು. ಅವ್ರು ಏನೇ ಕಾರ್ಯ ಮಾಡಿದ್ರು ಅದರಲ್ಲಿ ಹೈಲೈಟ್ ಆಗ್ತಾ ಇದ್ದಿದ್ದು ಇವು ಮೂರರಲ್ಲಿ ಒಂದು. ಸೊ ಅದೇ ನಿಟ್ಟಿನಲ್ಲಿ ಗುರುಗಳು ಯುವಕರನ್ನು ನೋಡಿ ಅಲ್ಲಿ ಅವರನ್ನೆಲ್ಲ ಒಗ್ಗೂಡಿಸಿ, ನೀವ್ ಯಾಕೆ ನಿಮ್ದೇ ಯುವಕರದೊಂದು ಸಂಘ ಮಾಡಬಾರ್ದು ಅಂತ ಹೇಳಿ ಗುರುಗಳು ಒಂದು ತುಂಬಾ ಒಳ್ಳೆ ಮಾತು ಹೇಳಿದ್ರು. ಯುವಕರು ಬಾಣ ಇದ್ದಾಗೆ, ಹಿರಿಯರೆಲ್ಲ ಬಿಲ್ಲಿದ್ದಾಗೆ. ಸೊ ಬಾಣ ಬಿಲ್ಲಿನ ಒಂದು ಹೆಲ್ಪ್ ಇಂದ ಬಾಣ ಎಷ್ಟು ದೂರ ಹೋಗುತ್ತೆ, ಆತರ ನೀವು ತುಂಬಾ ಶಾರ್ಪ್ ಆಗಿ ಮುಂದೆ ಹೋಗ್ತೀರಾ ಮಾಡಿ ಅಂತ ಹೇಳಿ ಗುರುಗಳು ಆಶೀರ್ವಾದದೊಂದಿಗೆ ಅವರೇ ಸ್ವತಃ ಶ್ರೀ ಆಂಜನೇಯ ಯುವಕ ಮಂಡಳಿ ಅಂತ ಅದನ್ನ ನಾಮಕರಣ ಕೂಡ ಮಾಡಿದ್ರು. ಅವಾಗಿಂದ ನಮ್ಮ ಹಿರಿಯರು ಕಂಟಿನ್ಯೂಸ್ ಆಗಿ ರಾಯರ ಸೇವೆಯಲ್ಲಿ ತೊಡಗಿಸ್ಕೊಂಡು ಬಂದಿದ್ದಾರೆ. ಅವರೆಲ್ಲ ಹಾಕಿ ಅಂದ್ರೆ ಗುರುಗಳು ಹಾಕಿಕೊಟ್ಟ ಆ ಒಂದು ಸಂಘದ ದಾರಿಯನ್ನು ಅಷ್ಟೇ ಚೆನ್ನಾಗಿ ನಮ್ಮ ರಾಘವೇಂದ್ರ ಸೇವಾ ಸಮಿತಿಯವರು ಕೂಡ ಅದನ್ನು ಬೆಂಬಲಿಸಿದ್ದಾರೆ.
ದಾರಿ.
ಈಗ ಒಂದು ಸಂಘಟನೆ ಸೃಷ್ಟಿಯಾಗಿದ ತಕ್ಷಣ ಅದಕ್ಕೂ ಒಂದು ಮಾರ್ಗ ನೀಡ್ಬೇಕು. ನಮ್ಮಲ್ಲೂ ಚಿಕ್ಕ ಚಿಕ್ಕ ಯುವಕರು, ನಾನು ಇಲ್ಲಿ ಬರಕ್ ಶುರು ಮಾಡಿದಾಗ ನನಗೆ ಬಹುಶಃ ಒಂದು 10 ವರ್ಷ ವಯಸ್ಸಿತ್ತು.
ಹೌದು,
ಆಗಿಂದ ಅಂದಿನಿಂದ ಇವತ್ತುವರೆಗೂ ಅದೊಂದು ಒಂದು ಸಂಸ್ಥೆ ಹೇಗೆ ನಡೆಯುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಅದೆಲ್ಲ ಹೌದು, ನಮ್ಗದು ನಮ್ಮ ಧರ್ಮದಲ್ಲೂ ನಮ್ಗೆ ಇಲ್ಲಿ ಬಂದು ಸೇವೆ ಮಾಡೋದಕ್ಕೂ ಅನುಕೂಲ ಆಗುತ್ತೆ.
ಗುರಿ ನಿಯಮ ಅದೆಲ್ಲ ಇರ್ತವೆ.
ಆ ವ್ಯವಸ್ಥೆನ ನಾವು ನಮ್ಮ ಲೌಕಿಕ ಜಗತ್ತಿನಲ್ಲೂ ನಾವು ಅದನ್ನ ಬಳಕೆ ಮಾಡೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಇಲ್ಲಿ ಬಂದು ಯುವಕರು ಅದನ್ನೆಲ್ಲ ಕಲ್ತಾಗ ಒಂದು ಪ್ರಾಪರ್ ಸಿಸ್ಟಮ್ ಅಲ್ಲಿ ಒಬ್ರು ಒಂದು ಕಾರ್ಯಕ್ರಮ ನಡಿಬೇಕಂದ್ರೆ ಒಂದು ಪ್ಲಾನಿಂಗ್ ಇಂದ ಹಿಡಿದು ಬಜೆಟಿಂಗ್ ಇಂದ ಹಿಡಿದು ಪ್ರತಿಯೊಂದನ್ನು ಮಾಡೋದ್ರಿಂದ ಎಲ್ಲರಿಗೂ ಅದು ಕಲಿತಾರೆ.
ಹೌದು, ಮುಟ್ಟುತ್ತೆ.
ಮುಂದೆ ಅವರು ಕೆಲ್ಸಕ್ಕೆ ಅದಕ್ಕೆಲ್ಲ ಹೋದಾಗ ಅದು ಗೊತ್ತಾಗೋದ್ರಿಂದ ಅದು ಅದು ಅಂದ್ರೆ ಧರ್ಮ ಇದರ ಬಂದಾಗ ನಮ್ಮಲ್ಲಿ ಹಲವಾರು ಕಾರ್ಯಕ್ರಮಗಳು ಆಂಜನೇಯ ಯುವಕ ಮಂಡಳಿ ಹಮ್ಮಿಕೊಳ್ಳುತ್ತವೆ. ಶುರು ಆಗೋದು ಗಣೇಶೋತ್ಸವದಿಂದ. ಗಣೇಶೋತ್ಸವ ಮತ್ತೆ ನವರಾತ್ರಿ ಬೊಂಬೆ ಪ್ರದರ್ಶನ ಮಾಡ್ತೀವಿ. ಅದಾದ್ಮೇಲೆ ಕಾರ್ತಿಕ ದೀಪೋತ್ಸವ ಮಾಡ್ತೀವಿ. ನಮ್ಮ ಮಠದಲ್ಲೂ ಮಾಡ್ತೀವಿ. ಶ್ರೀಪಾದರಾಜರ ಮಠ ಮುಳಬಾಗಿಲು, ಅಲ್ಲಿ ಗುರುಗಳ ಆಜ್ಞೆಯಂತೆ ಅಲ್ಲಿ ಹೋಗಿ ಅಲ್ಲಿ ತೆಪ್ಪೋತ್ಸವ ಮಾಡಿ ದೀಪೋತ್ಸವದ ಕಾರ್ಯಕ್ರಮ ಹಮ್ಮಿಕೊಂಡ್ ಬರ್ತೀವಿ. ಸೊ ಈ ತರ ಹಲವಾರು ಕಡೆ ವ್ಯಾಸರಾಯರ ಮಠದಲ್ಲಿ ಯುವಕ ಮಂಡಳಿ ಇರುತ್ತೆ.
ವಿಶೇಷ ಕುಲಾಭಿಷೇಕ. ಅತ್ಯಂತ ಮಹತ್ವ
ಆಮೇಲೆ ಈ ಕಳೆದ 20 ವರ್ಷಕ್ಕೂ ಹೆಚ್ಚು ಸಮಯದಿಂದ ಆಂಜನೇಯ ಯುವಕ ಮಂಡಳಿ ವಿಶೇಷ ಫಲಾಭಿಷೇಕದ ಆರಾಧನಾ ಸಂದರ್ಭದಲ್ಲಿ ವಿಶೇಷ ಫಲಾಭಿಷೇಕವನ್ನು ಹಮ್ಮಿಕೊಳ್ತೀವಿ.
ಆರಾಧನಾ
ಅದಕ್ಕೆ ಅಂದ್ರೆ ಹಾಲ್ ತುಂಬಾ ತುಂಬಿಡ್ತಾರೆ ಜನ ನೋಡೋದಕ್ಕೆ, ಅಷ್ಟು ವಿಜೃಂಭಣೆಯಿಂದ ನಡೆಯುತ್ತೆ. ಕಳೆದ ಸುಮಾರು ವರ್ಷಗಳಿಂದ ಹಲವಾರು ಯತಿಗಳು ಬಂದು ಫಲಾಭಿಷೇಕ ನೆರವೇರಿಸ್ಕೊಟ್ಟಿದ್ದಾರೆ.
ಸುಮಾರು ಒಂದು 100 ಬಕೆಟ್ನಷ್ಟು ಹಣ್ಣುಗಳಿರ್ತವೆ. ಎಲ್ಲ ಬೆಳಿಗ್ಗೆ 4 ಗಂಟೆಯಿಂದ ಹೆಣ್ಮಕ್ಳೆಲ್ಲ ಹೆಚ್ಚಲಿಕ್ಕೆ ಸೇರ್ತಾರೆ. ಬೆಳಿಗ್ಗೆ 4 ಗಂಟೆಗೆ 7 ಗಂಟೆಗೆ ಒಬ್ಬರು ಯತಿಗಳಿಂದ ಅದನ್ನ ಫಲಾಭಿಷೇಕ ನಡೀತದೆ.
ಹೌದು, ಹಾ, ಫಲಾಭಿಷೇಕ ಆಗತ್ತೆ,
ಒಂದು ತಾಸು ಕಂಟಿನ್ಯೂಸ್ ಫಲಾಭಿಷೇಕ ಮಾಡ್ತಾರೆ.
ಮಾಡ್ಬೇಕು.
ಆಮೇಲೆ ಎಲ್ರಿಗೂ ಅದನ್ನ ಭಕ್ತರಿಗೆ ವಿತರಣೆ ಮಾಡುವಂತ ಅತ್ಯಂತ ಅಭೂತಪೂರ್ವವಂತ ದೃಶ್ಯ.
ಹೌದು,
ಮುಂದಿನ ಸಲ ತಮ್ಮ ಇದಕ್ಕೆ ಅವಕಾಶ ಆದ ಆ ದಿವಸ ಬಂದು ಅದನ್ನ ಚಿತ್ರೀಕರಿಸಿ.
ಬನ್ನಿ. ಸೊ ಹೌದು, ಕಳ್ಸ್ಕೊಡಿ.
ಈಗಾಗಲೇ ಹಳೇದು ನಮ್ಮ ಹತ್ರ ವಿಡಿಯೋಗಳಿದೆ, ಅದನ್ನು ತಾವು ಶೇರ್ ಮಾಡಿಕೊಂಡು ಅದನ್ನು ಉಪಯೋಗಿಸಬಹುದು.
ಹೌದು,
ಮತ್ತೊಂದು ವಿಶೇಷತೆ ಅಂದ್ರೆ ಇತ್ತೀಚೆಗೆ ತಾನೇ ನಮ್ಮ ಶ್ರೀರಂಗ ವಿಠ್ಠಲ ಚಿಣ್ಣರ ಬಳಗ ಅಂತ ಹೇಳಿ ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಸೇರಿಸಿ ಒಂದು ಸಣ್ಣ ಮಕ್ಕಳಿಗೆ ಚಾಲನೆಯನ್ನು ಕೂಡ ಮಾಡಿದ್ದೀವಿ.
ಹಾ ಹಾ, ಓ ಹಾ, ಅದು ಅದ್ಭುತ. ಹಾ, ಹೌದು, ಹಾ
ಅದು ಅದ್ಭುತವಾದಂತ ಕೆಲಸ. ಆ ಮಕ್ಕಳೆಲ್ಲ ಸೇರ್ತಾರೆ, ನೀರು ಬಡಿಸ್ತಾರೆ, ಸಣ್ಣ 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 ಕೆಲಸಗಳನ್ನು ಮಾಡುವ ಮೂಲಕ ತಮ್ಮ ಸೇವೆಯನ್ನು ರಾಯರಿಗೆ ಸಲ್ಲಿಸುವಂತದ್ದು ಪ್ರಾರಂಭ ಆಗಿದೆ.
ಹಾ ಹಾ ಹಾ. ನೋಡಿ, ನಮ್ಮ ಸಂಸ್ಕೃತಿ ಪ್ರಾರಂಭ
ಚಿಕ್ಕವರಿದ್ದಾಗಲೇ ಅದಕ್ಕೆ ಒಂದು ಚಾಲನೆ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಮಾಡಿರುವಂಥದ್ದು ಅದೊಂದು ವಿಶೇಷ.
ಅದ್ ಬಿಟ್ರೆ ಇನ್ನ ಬಹಳ ಒಂದು ಚೆನ್ನಾಗಿರ್ತದೆ, ತುಂಬಾ ಒಳ್ಳೆ ಕೆಲಸ. ಸೊ ಅದೆಲ್ಲ ರಾಯರು ನಿಂತು ಮಾಡಿಸ್ತಾ ಇದ್ದಾರೆ. ಸೊ ಈ ಕ್ಷೇತ್ರದ ಒಂದು ಲಕ್ಷ್ಮೀ ನರಸಿಂಹ ಆಗ್ಲಿ, ಧನ್ವಂತರಿ ಸನ್ನಿಧಿ ಆಗ್ಲಿ, ಆ ಕ್ಷಿಪ್ರ ವರಪ್ರಸಾದ ಗಣಪತಿ ಸ್ವಾಮಿಗಳು ಇಲ್ಲೆಲ್ಲರೂ ನಿಂತು ಇಲ್ಲಿ ಬರುವಂತಹ ಭಕ್ತರೆಲ್ಲರಿಗೂ ಹರಿಸ್ತಾ ಇದ್ದಾರೆ. ಸೊ ಹೀಗೆ ಇನ್ನಷ್ಟು ಒಂದು ಭಕ್ತರಿಗೆ ಒಂದು ಅನುಕೂಲ ಆಗುವಂತ ಇನ್ನೂ ಅಭಿವೃದ್ಧಿ ಆಗ್ಲಿ ಅಂತ ನಾನು ಇಲ್ಲಿ ಕೇಳ್ಕೊಂತಾ ಇದ್ದೇನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು ದುರ್ವಾದಿ ಧ್ವಾಂತರವೇ ವೈಷ್ಣವೇಂದಿವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋತ್ಯಂತ ದಯಾಳು.
Rayarabhaktha ಚಾನಲ್ ನೋಡ್ತಕ್ಕಂಥ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ,
ಈ Rayarabhaktha ಚಾನೆಲ್ನಲ್ಲಿ ಬರುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮತ್ತಷ್ಟು ಜನಕ್ಕೆ ಹಂಚಿ ಬೆಂಬಲಿಸುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಂತೇನೆ.
ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾತಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಧ್ವಾಂತರವೇ ವೈಷ್ಣವೇಂದಿವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.